ಈ ಒಂದು ದೇವಸ್ಥಾನದಲ್ಲಿ ಸತತ 9 ದಿನಗಳ ಕಾಲ ಉತ್ಸವ ನಡೆಯುತ್ತೆ ಅಥವಾ ಜಾತ್ರೆ ನಡೆಯುತ್ತೆ ಅಂದ್ಕೊಳ್ಳಿ. ಈ ಒಂದು ಜಾತ್ರೆಯಲ್ಲಿ 9 ನಿಂಬೆ ಹಣ್ಣುಗಳನ್ನ ಬಳಸಲಾಗುತ್ತೆ. ಈ 9 ನಿಂಬೆ ಹಣ್ಣುಗಳ ಬೆಲೆ ಕೇಳಿದ್ರೆ ನೀವು ದಂಗಾಗ್ತೀರಾ. ಕೇವಲ ಒಂದು ನಿಂಬೆ ಹಣ್ಣಿಗೆ 50,500 ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಿದ್ದಾರಂತೆ. ಹೌದು, ಯಾವುದು ಆ ಒಂದು ದೇವಸ್ಥಾನ ಅಂತ ಕೇಳೋದಾದ್ರೆ ಮುರುಗಾನಂದ ದೇವಸ್ಥಾನ ಅಥವಾ ಮುರುಗನ್ ದೇವಸ್ಥಾನ ಅಂತ ಹೇಳಬಹುದು. ಇದು ಒಂದು ತಮಿಳುನಾಡಿನಲ್ಲಿರುವಂತಹ villupuram ಜಿಲ್ಲೆಯ ಮುರುಗನ್ ದೇವಸ್ಥಾನದ ಉತ್ತಿರಂ ಹಬ್ಬದ ಸಂದರ್ಭದಲ್ಲಿ ಒಟ್ಟು 9 ನಿಂಬೆ ಹಣ್ಣನ್ನ ಬರೋಬ್ಬರಿ 2.36 ಲಕ್ಷಕ್ಕೆ ಹರಾಜಾಗಿದೆ ಅಂತೆ. ಅಂದ್ರೆ ಇಲ್ಲಿ ಬಳಸಲಾದಂತಹ ನಿಂಬೆ ಹಣ್ಣುಗಳನ್ನ ಹರಾಜಿಗೆ ಇಡಲಾಗುತ್ತೆ. ಆ ಸಂದರ್ಭದಲ್ಲಿ ಒಟ್ಟು 9 ನಿಂಬೆ ಹಣ್ಣನ್ನ 2.36 ಲಕ್ಷಕ್ಕೆ ಹರಾಜನ್ನ ಮಾಡಲಾಗಿದೆ. ಅಂಗಡಿಗಳಲ್ಲಿ 10 ರೂಪಾಯಿ ಕೊಟ್ಟರೆ 2-3 ನಿಂಬೆ ಹಣ್ಣುಗಳು ಸಿಗುತ್ತವೆ. ಆದ್ರೆ ಈ ದೇವಸ್ಥಾನದ ನಿಂಬೆ ಹಣ್ಣುಗಳನ್ನ ತುಂಬಾ ಶ್ರೇಷ್ಠ ಮತ್ತು ಉತ್ತಮವಾದದ್ದು, ಭವಿಷ್ಯಕ್ಕೆ ಒಳ್ಳೆ ದಾರಿಯನ್ನ ತೋರಿಸುತ್ತೆ ಅನ್ನುವಂಥ ಸಾಕಷ್ಟು ನಂಬಿಕೆಗಳಿಂದ ಜನ ಇದನ್ನ ಲಕ್ಷ ಲಕ್ಷ ಕೊಟ್ಟು ಖರೀದಿಯನ್ನ ಮಾಡ್ತಾರೆ.